ನಿಮ್ಮ ವಾಹನಕ್ಕೆ HSRP number plate ಇನ್ನೂ ಹಾಕಿಸಿಲ್ವಾ? ಹಾಗಿದ್ರೆ ಬೇಗ ಹೋಗಿ ಹಾಕಿಸ್ಕೊಳ್ಳಿ. ಯಾಕಂದ್ರೆ ವಾಹನ ಸವಾರರಿಗೆ ಮತ್ತೊಮ್ಮೆ ಬಿಗ್ ರಿಲೀಫ್ ಕೊಡುವ ಲೆಕ್ಕಾಚಾರದಲ್ಲಿ ಸಾರಿಗೆ ಇಲಾಖೆ ಇಲ್ಲ. ಸೆಪ್ಟೆಂಬರ್ 15ರ ಒಳಗಡೆ HSRP number plate ಅನ್ನ ಅಳವಡಿಸ್ಕೊಂಡಿಲ್ಲ ಅಂದ್ರೆ ಭಾರೀ ದಂಡ ಕಟ್ಟಬೇಕಾಗತ್ತೆ. 2019ರ ಏಪ್ರಿಲ್ 1ಕ್ಕಿಂತ ಮೊದಲು ನೋಂದಣಿಯಾದಂತಹ ವಾಹನಕ್ಕೆ HSRP number plate ಕಡ್ಡಾಯವಾಗಿದೆ. ಈಗಲೇ 4 ಬಾರಿ ಗಡುವು ನೀಡಿದ್ರೂ HSRP ಅಳವಡಿಸುವಂತಹ ವಾಹನ ಸವಾರರಿಗೆ ದಂಡದ ಬರೆ ಸಿಗಲಿದೆ. ಇನ್ನು ಇಲ್ಲಿಯವರೆಗೆ ಕೇವಲ 50 ಲಕ್ಷ ವಾಹನ ಸವಾರರು ಮಾತ್ರ HSRP number plate ಅನ್ನ ಅಳವಡಿಕೆ ಮಾಡಿಕೊಂಡಿದ್ದಾರೆ. ಇನ್ನ 1.4 ಕೋಟಿ ವಾಹನ ಸವಾರರು HSRP number plate ಅನ್ನ ಹಾಕಿಸಿಕೊಳ್ಬೇಕಿದೆ. ಈಗಾಗಲೇ ಮತ್ತೆ HSRP ಅಳವಡಿಕೆಗೆ ಗಡುವು ವಿಸ್ತರಣೆ ಮಾಡೋದಿಲ್ಲ ಎಂದು ಸಾರಿಗೆ ಇಲಾಖೆ ಹೇಳಿದೆ. ಮೊದಲ ಬಾರಿಗೆ 500 ರೂಪಾಯಿ ದಂಡ, ಎರಡನೇ ಬಾರಿಗೆ ಸಿಕ್ಕಬಿದ್ರೆ 1000 ರೂಪಾಯಿ ದಂಡ ಹಾಕಲು ಸಾರಿಗೆ ಇಲಾಖೆ ಈಗ ಪ್ಲಾನ್ ಮಾಡಿದೆ.